Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಕಿ ಇಲಿಯಾ. ಇವತ್ತು ನಮ್ಮ ಮನೆಯ ಹೊಸ ಗೆಸ್ಟ್ ಬಂದಿದ್ದಾರೆ. ಮಿಡಲ್ ಕ್ಲಾಸ್ ಮನೆಯವ್ರಿಗೆ ಏನ್ ತಂದ್ರು ತುಂಬಾ ಸ್ಪೆಷಲ್ ಆಗಿರುತ್ತೆ. ಅಫ್ಕೋರ್ಸ್ ಅದು ನಮಗ್ ಮಾತ್ರ ಅರ್ಥ ಆಗಕ್ ಸಾಧ್ಯ. ಇವತ್ತು ನಮ್ಮಪ್ಪ ಪ್ರೀತಿ ಕಂಪ್ನಿದು ಮಿಕ್ಸಿ ತಂದಿದ್ದಾರೆ. ಸೊ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಮನೆಗೆ ಬಂದ ತಕ್ಷಣ ಸರ್ಪ್ರೈಸ್ ಕೊಟ್ರು, ನಂಗಂತೂ ತುಂಬಾ ಖುಷಿ ಆಯ್ತು. This is our smart mixie. ಇದು ನಮಗೆ ಮೇನ್ ಮಿಕ್ಸಿ ಬಂದಿದೆ ನೋಡಿ. ಹೊಸ ಲುಕ್ ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಹಾಗೆ ಇದು ಫುಡ್ ಪ್ರೊಸೆಸರು, ಚಪಾತಿ ಹಿಟ್ಟು ಕಲಿಸ್ಬೋದು, ತರಕಾರಿ ಹೆಚ್ಕೋಬೋದು, ಇದನ್ನಿಟ್ಟರೆ ಜ್ಯೂಸ್ ಮಾಡ್ಬೋದು ಇಲ್ಲಿ. ಆ್ಯಂಡ್ this is ಇದು ಮುಚ್ಚಳ. ಇದು ಜ್ಯೂಸ್ ಮೇಕರು ನೋಡಿ. ಇಲ್ಲಿ ಫ್ರೂಟ್ ಹಾಕ್ಬಿಟ್ಟು ಹಿಂಗೆ ಮಾಡಿದ್ರೆ ಕೆಳಗಡೆ ಜ್ಯೂಸ್ ಆಗಿ ಈ ನಾಬ್ ಓಪನ್ ಮಾಡಿದ್ರೆ ಜ್ಯೂಸ್ ಬರುತ್ತೆ. ಸೊ that ಹಿಂಗೆ ಇಟ್ಕೊಂಡು ಹಿಂಗೆ ಗ್ಲಾಸಲ್ಲಿ ಇಟ್ಕೊಂಡು ಜ್ಯೂಸ್ ಕುಡಿಬೋದು. ಆ್ಯಂಡ್ ಇದು ಇದ್ರ ಜೊತೆ ಬಂದಿರೋ ಬ್ಲೇಡು ಫುಡ್ ಪ್ರೊಸೆಸರ್ಗೆ, ತರಕಾರಿ ಎಲ್ಲ ಕಟ್ ಮಾಡೋಕ್ಕೆ. ಇದು ಸಣ್ಣ ಜಾರು, ಇದು ಮೀಡಿಯಮ್ ಜಾರು, ಇದು ದೊಡ್ಡ ಜಾರು. ಇದಿಷ್ಟು ಬಂದಿದೆ. ಇದನ್ನೆಲ್ಲ ಬಳಸುವಾಗ ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ನಮ್ಮ ಫುಡ್ ವ್ಲಾಗ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸೊ that ಯಾವ ಕಂಟೆಂಟು ಕೂಡ ನೀವು ಮಿಸ್ ಮಾಡ್ಕೊಳ್ಳಲ್ಲ. ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಫಾಲೋ ಮಾಡಿ. ನಾನು ನಿಮ್ಮ ಲಕ್ಕಿ ಲಿಯಾ. Thank you.